ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಆ ರಾತ್ರಿ ಅಶ್ವಿತಾ ಭಾರ್ಗವರವರ ಜೊತೆ ಮಾತನಾಡಲು ಅವರ ಕೋಣೆಗೆ ಬಂದಿದ್ದಳು ಊಟದ ನಂತರ. ಅವರನ್ನು ಬಿಟ್ಟು ಯಾರೂ ಇರಲಿಲ್ಲ ಅಲ್ಲಿ. ಅವರ ಬಳಿ ಏನನ್ನೂ ಮುಚ್ಚಿಡುವುದಿಲ್ಲ ಹುಡುಗಿ. ಇನ್ನೂ ಮುಚ್ಚಿಟ್ಟು ಅವರು ಕೋಪ ಮಾಡಿಕೊಂಡಿದ್ದನ್ನು ನೋಡಿದ್ದಳಲ್ಲ. ಮತ್ತೆ ಹಾಗಾಗಬಾರದೆಂದು ಅಂದು ಅನಿರುದ್ಧ್ ಮನೆಗೆ ತಾನು ಹೋಗಿದ್ದನ್ನು ಹೇಳಲು ಬಂದಿದ್ದಳು. ನಾನು ನಿಮಗೇನೋ ಹೇಳಬೇಕಿತ್ತು ದೊಡ್ಡಪ್ಪ ಎಂದಳು ಫೈಲ್ ನೋಡುತ್ತಾ ಕುಳಿತವರಿಗೆ. ಹ್ಞೂ ಹೇಳು ಎಂದರು ಫೈಲ್ ನೋಡುತ್ತಲೇ. ಇವತ್ತು ನಾನು ಅನಿರುದ್ಧ್ ಮನೆಗೆ ಹೋಗಿದ್ದೆ ಎಂದಾಗಲೂ ಸುಮ್ಮನಿದ್ದರವರು ತಮ್ಮ ಕೆಲಸದ ಕಡೆಯೇ ಲಕ್ಷ್ಯವಿಟ್ಟು. ಅವರ ಪ್ರತಿಕ್ರಿಯೆಗಾಗಿ ಕಾದವಳು ಮಾತನಾಡದಿದ್ದಾಗ, ದೊಡ್ಡಪ್ಪ ನಿಮಗೆ ಹೇಳ್ತಿದ್ದೀನಿ ನಾನು ಎಂದಳು ಮಗುವಂತೆ. ಕೇಳಿಸ್ಕೊತಿದ್ದೀನಿ, ಹೇಳು ನೀನು ಎಂದರು. ಇವತ್ತು ಅವ್ರ ತಾಯಿ ತಲೆ ಸುತ್ತಿ ಬಿದ್ದಿದ್ದಾರೆ ಅಂತ ಅನಿರುದ್ಧ್ಗೆ ಕಾಲ್ ಬಂದಿತ್ತು ಮಧ್ಯಾಹ್ನ. ಗಾಬರಿಯಲ್ಲಿ ಹೋಗಿದ್ದರು ಅನಿರುದ್ಧ್. ಆಮೇಲೆ ನಾನು ಅವ್ರಿಗೆ ಕಾಲ್ ಮಾಡಿದಾಗ ಪಿಕ್ ಮಾಡಲಿಲ್ಲ. ಅದಕ್ಕೆ ಏನಾಯಿತು ಅಂತ ನೋಡೋದಕ್ಕೆ ನಾನೇ ಹೋಗಿದ್ದೆ ಅವ್ರ ಮನೆಗೆ ಸಂಜೆ ಎಂದಳು. ಆಗ ತಲೆ ಎತ್ತಿದ್ದ ಭಾರ್ಗವರವರು, ಹೌದಾ, ಏನಾಗಿದೆ ಅವನ ತಾಯಿಗೆ, ಆರಾಮಾಗಿದ್ದಾರೆ ತಾನೆ ಎಂದು ಕೇಳಿದರು ಕಾಳಜಿಯಿಂದ. ಹಾಂ ಆರಾಮಾಗಿದ್ದಾರೆ, BP low ಆಗಿತ್ತಂತೆ ಎಂದಳು. ಎಲ್ಲವನ್ನೂ ಧೈರ್ಯದಿಂದ ಹೇಳುತ್ತಿದ್ದರೂ ಸಣ್ಣ ಭಯವಂತೂ ಇತ್ತು ಅವಳ ಮನದಲ್ಲಿ. ಹೌದಾ ಎಂದು ಮತ್ತೆ ಫೈಲಿನಲ್ಲಿ ದೃಷ್ಟಿ ನೆಟ್ಟರು. ಅನಿರುದ್ಧ್ ನನ್ನ ಪ್ರೀತಿನ ಒಪ್ಕೋತಿಲ್ಲ ದೊಡ್ಡಪ್ಪ, ಅವರಿಗೆ ನಮ್ಮ ಅಂತಸ್ತು ಅಡ್ಡ ಬರ್ತಿದೆ. ಆದರೆ ನನಗನ್ನಿಸುತ್ತೆ ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆ ಅಂತ. ಯಾಕಂದರೆ ಅವರು ನನ್ನನ್ನು ಕಾಳಜಿ ಮಾಡ್ತಾರೆ, ತನ್ನ ಮನದ ತಳಮಳ ಹೇಳುತ್ತಿದ್ದಳವಳು. ಅದಕ್ಕೆ ನಾನೇನು ಮಾಡಬೇಕು ಈಗ? ಒಂದ್ಸರಿ ನೀವು ಮಾತಾಡಿ ಅವ್ರ ಜೊತೆ, ಪ್ರೀತಿಗೆ ಅಂತಸ್ತು ಮುಖ್ಯ ಅಲ್ಲ ಅಂತ ನೀವೇ ತಿಳಿಸಿ ಹೇಳಿ ಅವರಿಗೆ. ಭಾರ್ಗವರಿಂದ ಎಲ್ಲವೂ ಸಾಧ್ಯವಲ್ಲವೇ? ಹಾಗಾಗಿ ನಂಬಿಕೆ ಅವಳಿಗೆ. ತಮ್ಮ ಕೈಯಲ್ಲಿದ್ದ ಫೈಲ್ ಪಕ್ಕಕ್ಕಿಟ್ಟು ಅವಳತ್ತ ಗಮನ ಕೊಟ್ಟು ಕುಳಿತ ಭಾರ್ಗವರವರು, ನಾನು ನಿನಗೆ ಮೊದಲೇ ಹೇಳಿದ್ದೀನಿ ಆಶು, ಪ್ರೀತಿ ಮನಸ್ಸಲ್ಲಿ ಹುಟ್ಟಬೇಕು ಅಂತ. ಅದನ್ನು ಬಲವಂತದಿಂದ ಪಡೆಯೋದಕ್ಕೆ ಆಗೋದಿಲ್ಲ. ಅನಿರುದ್ಧ್ಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ನೀನು ಹೇಳ್ತಿದ್ಯಾ. ಒಂದು ವೇಳೆ ಅದು ನಿಜ ಆಗಿದ್ರೂ ಅವನು ಒಪ್ಕೋತಿಲ್ಲವಲ್ಲ, ಆ ಧೈರ್ಯ ಅವನಿಗೆ ಇರಬೇಕು ಆಶು.
ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಅದನ್ನೇ ಅವನು ಯೋಚನೆ ಮಾಡ್ತಿರಬಹುದು. ಆದರೆ ನನ್ನ ಪ್ರಶ್ನೆ, ನೀನು ಅವನನ್ನು ಮದುವೆ ಆಗಿ ಹೋದಾಗ ನಿನಗೆ ಏನೂ ಕಡಿಮೆ ಆಗದೇ ಇರೋ ಥರ ನೋಡ್ಕೋತೀನಿ ಅನ್ನೋ ನಂಬಿಕೆ ಅವನಿಗಿರಬೇಕು ಅಲ್ವಾ? ಪ್ರೀತಿನ ಉಳಿಸ್ಕೊಳ್ಳೋದೇ ಆಗಿದ್ದರೆ ಧೈರ್ಯದಿಂದ ಬಂದು ಸರ್ ನಿಮ್ಮ ಮಗಳು ನನಗೆ ಇಷ್ಟ ಆಗಿದ್ದಾಳೆ ಅಂತ ಕೇಳಲಿ ಎಂದಾಗ ಅವರ ಮಾತನ್ನೇ ಕೇಳುತ್ತಾ ಕುಳಿತಳು ಅಶ್ವಿತಾ. ಒಪ್ಕೋತೀನಿ ಅವನಿಗೆ ನನ್ನ ಭಯ ಗೌರವ ಇದೆ ಅಂತ, ಹಾಗಂತ ಅವನ ಪ್ರೀತಿನ ಅವನು ಕೈ ಬಿಡಬಾರ್ದಲ್ವಾ? ಈಗ ನಾನು ಹೇಳಿದೆ ಅಂತ ಅವನು ಒಪ್ಕೊಂಡ್ರೆ ಮುಂದೆ ನಿಮ್ಮಿಬ್ಬರ ಮಧ್ಯೆನೇ ಏನಾದರೂ ತೊಂದರೆ ಬಂದು ನಿಮ್ಮ ದೊಡ್ಡಪ್ಪನೇ ಮದುವೆ ಮಾಡಿದ್ದು, ಅವ್ರ ಮಾತಿಗೆ ನಾನು ಒಪ್ಕೊಂಡಿದ್ದು ಅಂತ ಅವನು ಒಂದು ಮಾತು ನಿನಗೆ ಹೇಳಿದ್ರೆ ನಾನು ತಡ್ಕೊಳ್ಳೋದಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಬಲವಂತದಿಂದ ಬೇಡ, ಪ್ರೀತಿಯಿಂದ ಗೆಲ್ಲು ಅವನನ್ನು. ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಅನ್ನೋದೇ ಆದರೆ ಖಂಡಿತ ಅವನು ನನ್ನ ಮುಂದೆ ನಿಂತ್ಕೊಂಡು ಕೇಳೋ ಧೈರ್ಯ ಮಾಡ್ತಾನೆ. ನಿನ್ನ ಪ್ರೀತಿ ಮೇಲೆ ನಿನಗೆ ನಂಬಿಕೆ ಇರಲಿ ಮಗಳೇ ಎಂದವರು ತಾವಾಗಿಯೇ ಅವರಿಬ್ಬರನ್ನೂ ಒಂದು ಮಾಡುವ ನಿರ್ಧಾರ ಮಾಡಿರಲೇ ಇಲ್ಲ ಮೊದಲಿಂದಲೂ. ಅವರ ಪ್ರೀತಿ ಅವರಿಂದಲೇ ಗಟ್ಟಿಯಾಗಬೇಕೇ ಹೊರತು ಇವರ ಮಾತು ನಿರ್ಧಾರದಿಂದ ಅಲ್ಲವಲ್ಲ. ಸರಿ ದೊಡ್ಡಪ್ಪ, ನನಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಕೊಡಿ, ಹಾಗಾದರೆ ಅವ್ರ ಮನಸ್ಸಲ್ಲಿ ಇರೋ ನನ್ನ ಮೇಲಿನ ಪ್ರೀತಿನ ಹೊರಗೆ ತರ್ತೀನಿ ನಾನು ಎಂದಳು ಧೈರ್ಯದಿಂದ. ಗುಡ್ ಗರ್ಲ್, ಹೋಗು ಮಲಗು ಈಗ ಎಂದರು ಮತ್ತೆ ಫೈಲ್ ಹಿಡಿದು. ಗುಡ್ ನೈಟ್ ದೊಡ್ಡಪ್ಪ ಎಂದವಳು ಕೋಣೆಯಿಂದ ಹೊರನಡೆದಳು. ಮಾರನೇ ದಿನ ಶಾಲೆಯ ಉದ್ಘಾಟನೆಗೆ ಹೋಗಲು ತಯಾರಾಗಿದ್ದರು ಎಲ್ಲರೂ. ಮನೆಯವರೆಲ್ಲರೂ ಬರಬೇಕೆಂದು ನಾಯ್ಕರ್ ಎಂದಿದ್ದರಿಂದ ಭಾರ್ಗವ್ರವರು ಕುಟುಂಬವನ್ನು ಕರೆದುಕೊಂಡು ಹೋಗಲು ನಿರ್ಧರಿಸಿದ್ದರು. ಇಂತಹ ಸಮಾರಂಭಗಳಲ್ಲಿ ಕುಟುಂಬ ಅವರಿಗೂ ಜೊತೆ ಇರಲೇಬೇಕು. ಎಲ್ಲರೂ ತಯಾರಾಗಿ ಬಂದು ನಿಂತಾಗ ಅಭಿಗೆ ಆಫೀಸ್ನಿಂದ ಕರೆ ಬಂದಿತು. ಬೇಕಿದ್ದ ಮುಖ್ಯವಾದ ಫೈಲ್ ಮನೆಯಲ್ಲೇ ಇತ್ತು. ಅದನ್ನು ಆಫೀಸ್ಗೆ ಕೊಡಬೇಕೆಂದು. ಅಪ್ಪ ನೀವೆಲ್ಲ ಹೋಗಿರಿ, ನಾನು ಫೈಲ್ನ ಕೊಟ್ಟು ಅಲ್ಲಿಗೆ ಬರ್ತೀನಿ ಎಂದ ಅಭಿ. ಓಕೆ ಅಭಿ ಎಂದರು ಭಾರ್ಗವ್. ನಿರ್ಧರಿಸಿದಂತೆ ಮನೆಯ ಎಲ್ಲರೂ ಸಮಾರಂಭಕ್ಕೆ ನಡೆದರೆ ಅಭಿರಾಮ್ ಮೊದಲು ತನ್ನ ಆಫೀಸ್ಗೆ ಹೋಗಿ ಫೈಲ್ ಕೊಟ್ಟು ನಂತರ ಉದ್ಘಾಟನೆ ಶಾಲೆಯ ದಾರಿ ಹಿಡಿದ. ಅವ ಅಲ್ಲಿಗೆ ತಲುಪಲು ಇನ್ನೂ 10 ನಿಮಿಷದ ದಾರಿಯಿತ್ತು. ಸರ್ಕಲ್ಲಿನ ಟ್ರಾಫಿಕ್ನಲ್ಲಿ ನಿಂತವ ಪಕ್ಕದಲ್ಲಿದ್ದ ಕಾರಿನ ಬಳಿ ಲಕ್ಷ್ಯ ಕೊಟ್ಟ. ನಯನ ತಗೋ ಇದನ್ನ ಎಂದು ಹುಡುಗಿಯೊಬ್ಬಳು ಹಿಂದೆ ಕುಳಿತಿದ್ದವರಿಗೆ ಬಾಟಲ್ ಚಾಚಿದಳು. ಅಭಿರಾಮನಿಗೆ ಅಲ್ಲಿ ಇರುವರೇನೂ ಕಾಣಲಿಲ್ಲ. ಆದರೆ ನಯನ ಎಂದು ಆ ಹುಡುಗಿ ಕರೆದಿದ್ದ ಹೆಸರು ಎಲ್ಲಿಲ್ಲದ ಟೆನ್ಷನ್ ಹುಟ್ಟಿಸಿಬಿಟ್ಟಿತು ತಲೆಯಲ್ಲಿ ಒಮ್ಮೆಲೆ. ಅವರ ನರನಾಡಿಗಳೆಲ್ಲ ಸೆಟೆದು ಮೆದುಳನ್ನು ಹಿಡಿದು ಎಳೆದಂತಾಯಿತು ಒಂದೇ ಬಾರಿಗೆ.
ಕುಳಿತಲ್ಲಿಯೇ ಆ ಕಾರಿನ ಹಿಂದಿನ ಸೀಟನ್ನು ನೋಡಿದ. ಯಾರೂ ಕಾಣಲಿಲ್ಲ. ಕಿಟಕಿಯೂ ಮುಚ್ಚಿದ್ದರಿಂದ ಅವರನ್ನು ನೋಡುವ ತವಕ ಅವನಿಗೆ ಹೆಚ್ಚೇ ಆಯಿತು. ಅವರನ್ನೇ ನೋಡಲೆಂದು ಇಳಿಯುವವನಿದ್ದ ಇನ್ನೇನು. ಆದರೆ ಅಷ್ಟರಲ್ಲಿ ಟ್ರಾಫಿಕ್ ಸಿಗ್ನಲ್ ಬಿಟ್ಟೇ ಬಿಟ್ಟಿತು. ಇವ ಕಾರ್ ಸ್ಟಾರ್ಟ್ ಮಾಡುವಷ್ಟರಲ್ಲಿ ಪಕ್ಕದಲ್ಲಿದ್ದ ಕಾರ್ ಹೊರಟೇ ಹೋಯಿತು ಮುಂದೆ. ಆ ಕಾರಿನಲ್ಲಿರುವುದು ತನ್ನ ನಯನಾಳೇ ಎಂಬಂತೆ ಅಭಿ ಆ ಕಾರನ್ನು ಬೆನ್ನತ್ತಿದ. ನಯನಾ? ಆ ಕಾರಿನಲ್ಲಿರೋದು ನನ್ನ ನಯನಾಳೇ ಇರಬಹುದಾ? ಒಂದ್ಸರಿ ನೋಡಲೇಬೇಕು ನಾನು ಎಂದು ಒಮ್ಮೆಲೇ ಆತಂಕಗೊಂಡವ ತಾನು ಹೋಗಬೇಕಿದ್ದ ದಾರಿ ಮರೆತು ಅದರ ಹಿಂದೆ ಹೊರಟ. ಇವನಷ್ಟು ವೇಗವಾಗಿಯೇ ಆ ಕಾರ್ ಹೈವೇಗೆ ಇಳಿಯಿತು. ಅದೇ ರಸ್ತೆಗೆ ಬಂದ ಅಭಿ ಚೂರು ವೇಗ ಹೆಚ್ಚಿಸಿ ಆ ಕಾರನ್ನು ಅಡ್ಡಗಟ್ಟಿದ. ಹೆದರಿ ಬ್ರೇಕ್ ಒತ್ತಿದ ಆ ಕಾರಿನ ಡ್ರೈವರ್ ಏಯ್ ಯಾರೋ ನೀನು ಎಂದು ಕೂಗಿದ. ಅವನ ಧ್ವನಿಗೆ ಲಕ್ಷ್ಯ ಕೊಡದೆ ಪಕ್ಕದಲ್ಲಿದ್ದ ಹುಡುಗಿಯ ಕಿಟಕಿಯ ಬಳಿ ಬಂದ ಅಭಿ ನಯನಾ ಎಂದು ಹಿಂದಿನ ಸೀಟ್ ನೋಡಿದ. ಯಾರ್ನೀವು? ಕೇಳಿದಳು ಮುಂದೆ ಕುಳಿತಿದ್ದವಳು. ನೀವು ಟ್ರಾಫಿಕ್ನಲ್ಲಿ ನಯನಾ ಅಂತ ಹೇಳಿದ್ರಲ್ಲ, ಯಾರು? ಯಾರದು? ಅವನ ಮಾತಲ್ಲಿ ಕಾತುರತೆಯ ಜೊತೆಗೆ ಸಣ್ಣ ಆತಂಕವೂ ಇತ್ತು. ಏನೋ ದೊಡ್ಡ ಅನಾಹುತವೇ ಆಗಿದೆಯೇನೋ ಎಂಬಂತಿತ್ತು ಅವನ ವರ್ತನೆ. ಇವಳೇ ನನ್ನ ಮಗಳು ನಯನಾ ಎಂದು ಹಿಂದೆ ಕುಳಿತಿದ್ದ ಪುಟ್ಟ ಹುಡುಗಿಯನ್ನು ತೋರಿಸಿದರವರು. ಸೋತವರಂತೆ ಹಿಂದೆ ಸರಿದು ಬಿಟ್ಟ ಅಭಿ. ಹಣೆ ತೀಡಿಕೊಳ್ಳುತ್ತಾ ಒಮ್ಮೆ ನಿಟ್ಟುಸಿರು ಬಿಟ್ಟವ, ಸಾರಿ ಮೇಡಮ್, ನಾನು ಬೇರೆ ಯಾರನ್ನೋ ಅಂದ್ಕೊಂಡಿದ್ದೆ, ಸಾರಿ ಎಂದ. ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿದಾಗ ಆ ಕಾರ್ ಅಲ್ಲಿಂದ ಮರೆಯಾಯಿತು. ಆದರೆ ಅಭಿಯ ಆತಂಕ ಇನ್ನೂ ಇತ್ತು. ಅವನ ಉತ್ಸಾಹ ನಿರಾಸೆಯಾಗಿತ್ತು. ಅವಳಿಗಾಗಿಯೇ ದಾರಿ ಕಾಯುತ್ತಿರುವವನಿಗೆ ಅವಳ ಹೆಸರು ಕೇಳಿದರೂ ಅವಳೇ ಬಂದಳೇನೋ ಎನ್ನುವಷ್ಟು ನಿರೀಕ್ಷೆ ಯಾವಾಗಲೂ. ಅವನ ನಿರೀಕ್ಷೆಗೆ ಕೊನೆಯೆಂದೋ? ಆ ಖಾಲಿ ರಸ್ತೆಯಲ್ಲಿ ಬಿಸಿಲಲ್ಲಿ ಸೋತು ನಿಂತವ ತನ್ನನ್ನು ತಾನೇ ಸುಧಾರಿಸಿಕೊಳ್ಳುತ್ತಿದ್ದ. ಯಾಕೆ ಈ ಥರ ನನ್ನನ್ನು ಬಿಟ್ಟು ಹೋದೆ ನಯನಾ ನೀನು? ನೀನು ಬರ್ತೀಯಾ ಅಂತ ಪ್ರತಿದಿನವೂ ನಿನಗಾಗಿ ಕಾಯ್ತಿದ್ದೀನಿ ನಾನು. ಬರ್ತೀಯಾ ಅಲ್ವಾ? ಎಂದು ತನಗೆ ತಾನೇ ಪ್ರಶ್ನೆ ಕೇಳಿಕೊಂಡವನಿಗೆ ಉತ್ತರ ಸಿಗುವುದೆಂದೋ? ವಾಪಸ್ ಹೋಗುವುದನ್ನು ಮರೆತು ನಿಂತವನನ್ನು ಎಚ್ಚರಿಸಿದ್ದು ಅಥರ್ವನ ಕರೆ. ರಿಸೀವ್ ಮಾಡಿ ಹಲೋ ಎಂದ. ಅಣ್ಣ ಎಲ್ಲಿದೀಯಾ ನೀನು ಎಂದು ಕೇಳಿದ ಅಥರ್ವ್. ಬರ್ತಿದ್ದೀನಿ ಅಥರ್ವ್, ಸ್ವಲ್ಪ ಹೊತ್ತು ಎಂದವ ನಯನಾಳನ್ನು ಹುಡುಕಿ ಬಂದೆ ಎಂದು ಅಪ್ಪಿತಪ್ಪಿಯೂ ಹೇಳಲಾರ. ಅವ ಕೋಪಗೊಳ್ಳುವ ನಯನಾಳ ಹೆಸರು ಹೇಳಿದರೆ ಎಂದು ಗೊತ್ತವನಿಗೆ. ಇಷ್ಟೊತ್ತು ಯಾಕಣ್ಣ, ಎಲ್ಲಿದೀಯಾ? ಜೋರಾಗಿ ಬೀಸುತ್ತಿದ್ದ ಗಾಳಿಯ ಶಬ್ದಕ್ಕೆ ಅನುಮಾನಗೊಂಡ ಅವ.
ಇಲ್ಲೇ ರೋಡ್ನಲ್ಲಿದ್ದೀನಿ ಅಥರ್ವ್, ಬರ್ತಿದ್ದೀನಿ ಎಂದು ಕಾಲ್ ಕಟ್ ಮಾಡಿದವ, ಇವನಿಗೆ ನಾನು ಹೀಗೆ ನಯನಾನ ಹುಡ್ಕೊಂಡು ಬಂದಿದ್ದೆ ಅಂತ ಗೊತ್ತಾದರೆ ಕೋಪ ಮಾಡ್ಕೋತಾನೆ ಎಂದುಕೊಳ್ಳುತ್ತಾ ಫೋನ್ ಜೇಬಿಗೆ ತೂರಿಸಿ ಕಾರಿನತ್ತ ನಡೆದ. ಕಾರ್ ಹತ್ತಿ ಕುಳಿತವ ಕೀ ತಿರುಗಿಸಿದ. ಸ್ಟಾರ್ಟ್ ಆಗುತ್ತಲೇ ಇಲ್ಲ ಅದು. ಎಷ್ಟೇ ಪ್ರಯತ್ನಿಸಿದರೂ ಕಾರ್ ಸದ್ದು ಮಾಡದ್ದನ್ನು ನೋಡಿ ಕೆಳಗಿಳಿದು ನೋಡಿದ. ಏನಾಗಿತ್ತೆಂದು ಅವನಿಗೂ ತಿಳಿಯಲಿಲ್ಲ. ಬೇರೆ ದಾರಿಯಿಲ್ಲದೆ ಡ್ರೈವರ್ಗೆ ಕರೆ ಮಾಡಿ ಕಾರ್ ತರಲು ಹೇಳಿದ. ಅವ ಕಾರ್ ತೆಗೆದುಕೊಂಡು ಬಂದು ಇವ ಉದ್ಘಾಟನೆಗೆ ಹೋಗಲು ಒಂದು ಗಂಟೆಯಾದರೂ ಬೇಕಿತ್ತು. ಅಲ್ಲಿಯವರೆಗೂ ಅವರೆಲ್ಲ ತನ್ನ ದಾರಿ ಕಾಯುವರೆಂದು ಅಥರ್ವನಿಗೆ ಕರೆ ಮಾಡಲು ಫೋನ್ ಹಿಡಿದು ನಿಂತ. ಅದೇ ಸಮಯಕ್ಕೆ ಅವನ ಮುಂದೆಯೇ ಹಾದು ಹೋದ ಕಾರೊಂದು ಮುಂದೆ ನಿಂತು ಮತ್ತೆ ನಿಧಾನವಾಗಿ ಹಿಂದೆ ಬಂದಿತು. ಅದನ್ನು ಗಮನಿಸಿದ ಅಭಿರಾಮನಿಗೂ ಅವರು ಯಾರೆಂದು ಅರ್ಥವಾಗಲಿಲ್ಲ. ಕರೆ ಮಾಡುವುದನ್ನು ಬಿಟ್ಟು ನೋಡುತ್ತಾ ನಿಂತ. ಕಾರ್ ಅವನ ಮುಂದೆಯೇ ಬಂದಾಗ ಕಂಡಳು ಯಶಸ್ವಿನಿ. ಓ ಅಭಿರಾಮ್ ಭಾರ್ಗವ್ ಶರ್ಮಾ, ಏನಿದು ರಸ್ತೆಯಲ್ಲಿ ಹೀಗೆ ಒಂಟಿಯಾಗಿ ನಿಂತ್ಕೊಂಡಿದ್ಯಾ? ಯಾವುದಾದ್ರೂ ಹುಡುಗಿ ಕೈ ಕೊಟ್ಲಾ? ಅಣಕಿಸುವಂತೆ ಕೇಳಿದಳು. ಇಬ್ಬರೂ ಎಲ್ಲಿಯೇ ಸಿಕ್ಕರೂ ಕಾಲೆಳೆದುಕೊಂಡು ಜಗಳ ಮಾಡುವುದೇ ಕೆಲಸ ಇವರದ್ದು. ಅವಳ ಅಣಕಿಸುವ ಮಾತಿಗೆ ಉತ್ತರಿಸದೆ ಅತ್ತಿತ್ತ ನೋಡುತ್ತಾ ಕಾರಿಗೆ ಆನಿಕೊಂಡು ನಿಂತ ಅಭಿರಾಮ್ ಗತ್ತಿನಿಂದ. ಓ, ನಿನಗೆ ಕಿವಿ ಕೇಳೋದಿಲ್ಲ ಅಲ್ವಾ? ನನಗೆ ಮರ್ತೇ ಹೋಗುತ್ತೆ ಎಂದವಳು ಕಾರಿನಿಂದ ಕೆಳಗಿಳಿದು ಅಭಿರಾಮ್ ಎಂದು ಚೀರಿದಳು ಜೋರಾಗಿ. ಅವಳ ಧ್ವನಿಗೆ ಕಿವಿ ಮುಚ್ಚಿದವ, ಏಯ್ ಈಡಿಯಟ್, ಏನಾಗಿದೆ ನಿನಗೆ ಎಂದು ಸಿಡುಕಿದ. ಮತ್ತೆ ನಿನಗೆ ಕೇಳಿದ್ದು ನಾನು ಯಾಕೆ ಹೀಗೆ ನಿಂತ್ಕೊಂಡಿದ್ಯಾ ಅಂತ ಎಂದಳು ಅವನಂತೆ ಕೈಕಟ್ಟಿ ನಿಂತು. ನಾನು ಯಾವಾಗ ಎಲ್ಲಿಗೆ ಹೋದರೂ ಗೊತ್ತು ಮಾಡ್ಕೊಂಡು ಬರ್ತೀಯಾ, ಈಗ ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಗೊತ್ತಿಲ್ವಾ? ಅವಳ ಮೇಲೆಯೇ ಹಾಕಿದ. ಇಷ್ಟು ದಿನಗಳು ನೋಡಿದ್ದನಲ್ಲ ಅವಳು ತಾನಿದ್ದಲ್ಲಿ ಬಂದು ಜಗಳ ಮಾಡುವುದನ್ನು. ಹಾಂ, ತಿಳ್ಕೊಂಡಿದ್ದೀನಿ. ಈ ಟೈಮ್ಗೆ ನೀನು ಸ್ಕೂಲ್ ಫಂಕ್ಷನಲ್ಲಿ ಇರಬೇಕಿತ್ತು, ಆದರೆ ಈ ಹೈವೇನಲ್ಲಿ ಏನು ಮಾಡ್ತಿದ್ಯಾ ಎಂದು ಕೇಳಿದವಳಿಗೆ ಅವನ ಮೇಲೆಯೇ ಕಣ್ಣು ಯಾವಾಗಲೂ. ಅಲ್ಲದೆ ಶರ್ಮಾ ಕುಟುಂಬ ಉದ್ಘಾಟನೆಗೆ ಬರುವ ಸುದ್ದಿಯನ್ನು ವರ್ಧನ್ ಅವಳಿಗೆ ತಿಳಿಸಿದ್ದರು. ಅವಳು ಅಲ್ಲಿಗೆ ಹೊರಟಿದ್ದಳು ಈಗ. ಹಿಂದಿನ ದಿನ ಬೆಂಗಳೂರಿಗೆ ತನ್ನ ಗೆಳತಿಯರನ್ನು ಭೇಟಿ ಮಾಡಲು ಹೋಗಿದ್ದವಳು ಈಗ ವಾಪಸ್ ಬರುವಾಗ ಅವನ ಎದುರಾಗಿದ್ದಳು. ನೀನು ನನ್ನ PA ಆಗ್ಬಿಡು ಸುಮ್ಮನೆ, ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡಿರ್ತೀಯ ಎಂದ ಬೇಕೆಂದೇ ಅವಳನ್ನು ಅಣಕಿಸುತ್ತಾ. ಅವನ ಮಾತಿಗೆ ಕೋಪದಿಂದ ಅವನನ್ನೇ ನೋಡಿದಳು ಯಶು.
ಏನೇ ಹಾಗೆ ನೋಡ್ತೀಯಾ, ನೀನೀಗ ಅದೇ ಕೆಲಸ ಮಾಡ್ತಿದ್ಯಾ ಅಲ್ವಾ ಎಂದು ಮುಂದೆ ಮಾತನಾಡುತ್ತಿದ್ದವನ ಫೋನ್ ರಿಂಗಾಯಿತು. ಅಥರು ಮತ್ತೆ ಕರೆ ಮಾಡಿದ್ದ. ನೋಡು ನೀನು ಎಂದು ಅವನಿಗೆ ಜೋರು ಮಾಡುತ್ತಿದ್ದ ಯಶಸ್ವಿನಿಗೆ ಶ್ ಎಂದು ಕೈ ತೋರಿಸುತ್ತಾ ಸುಮ್ಮನಿರಲು ಹೇಳಿದವ ಕರೆ ರಿಸೀವ್ ಮಾಡಿ ಹೇಳು ಅಥರು ಎಂದ. ಅಣ್ಣ, ಇನ್ನು ಅರ್ಧ ಗಂಟೆಯಲ್ಲಿ ಫಂಕ್ಷನ್ ಶುರುವಾಗುತ್ತೆ, ಅಪ್ಪ ನಿನ್ನನ್ನು ಕೇಳ್ತಿದ್ದಾರೆ, ಎಲ್ಲಿದೆಯಾ ನೀನು ಎಂದು ಕೇಳಿದ ಮತ್ತೆ. ಮೊದಲ ಬಾರಿ ಕರೆ ಮಾಡಿದಾಗ ಆಗಲೇ ಅನುಮಾನ ಮೂಡಿತ್ತಲ್ಲ ಅವನಿಗೆ, ಅವ ಎಲ್ಲಿರುವನೋ ಎಂದು. ಅದನ್ನು ಬಗೆಹರಿಸಿಕೊಳ್ಳಲು ಮತ್ತೊಮ್ಮೆ ಕರೆ ಮಾಡಿದ್ದ. ಬರ್ತಿದ್ದೀನಿ ಅಥರು ಎಂದ ಅಭಿ ಕಾಲ್ ಕಟ್ ಮಾಡಿ ಅತ್ತಿತ್ತ ನೋಡುತ್ತಾ ನಿಂತ ಯಾವುದಾದರೂ ಕಾರ್ ಬರುವುದೇನೋ ಎಂದು. ಯಶಸ್ವಿನಿ ತನ್ನ ಮುಂದೆ ನಿಂತಿರುವುದು ಲೆಕ್ಕವೇ ಇಲ್ಲ ಅವನಿಗೆ. ನಿನಗೆ ಹೇಳ್ತಿರೋದು, ನಾನು ನಿನ್ನ PA ಆಗಬೇಕಾ ಎಂದು ಜೋರು ಮಾಡಿ ಕೇಳಿದಳು ಮತ್ತೆ. ನೋಡು, ನನಗೆ ಸುಮ್ಮನೆ ತಲೆ ತಿನ್ಬೇಡ, ಹೋಗು ಎಂದ ಕೋಪದಿಂದ. ಓ, ಫಂಕ್ಷನ್ಗೆ ಹೋಗೋದಕ್ಕೆ ಲೇಟ್ ಆಗ್ತಿದೆಯಾ? ಕಾರಿದ್ರೂ ಹೀಗೆ ನಿಂತ್ಕೊಂಡಿದ್ಯಾ ಅಂದರೆ ಕಾರ್ ಕೈ ಕೊಟ್ಟಿದೆಯಾ ಅಂತಾಯಿತು ಎಂದಳು ಎಲ್ಲ ಅರಿತು. ಸದ್ಯ ಅಷ್ಟಾದರೂ ಯೋಚನೆ ಮಾಡೋ ಬುದ್ಧಿ ಇದೆಯಲ್ಲ, ಕರೆಕ್ಟಿದೆ ನಿನಗೆ ನನ್ನ PA post ಮತ್ತೆ ಕೆಣಕಿದ. ಹಾಗೆಲ್ಲ ಅನ್ಬೇಡ ನೀನು ಎಂದಳು ಕೈ ಬೆರಳು ತೋರಿಸುತ್ತಾ. ಈ ಬೆರಳನ್ನು ಒಂದಲ್ಲ ಒಂದಿನ ನಾನೇ ಮುರಿತೀನಿ ಕಣೆ, ನೋಡ್ತಿರು ನೀನು. ಯಾವಾಗಲೂ ಬೆರಳು ತೋರಿಸಿ ಮಾತಾಡ್ತೀಯ ನೀನು ಎಂದವ ಅವಳ ಬೆರಳನ್ನು ಹಿಡಿದು ಒತ್ತಿದ ಬಿಗಿಯಾಗಿ. ಅಮ್ಮ ಎಂದಳು ನೋವಿನಿಂದ. ತಕ್ಷಣ ಬಿಟ್ಟ. ಅವಳು ಕಾಡುವುದು ಅವನಿಗೆ ಆಗದು, ಹಾಗೆಯೇ ಅವಳು ನೋವು ಎಂದಾಗಲೂ ಇವನಿಗೆ ಆಗದು. ಒಂದಲ್ಲ ಒಂದಿನ ನಿನ್ನ ಕೊಬ್ಬನ್ನು ಮುರಿತೀನಿ ನಾನು, ನೋಡ್ತಿರು ಎಂದಳು ಕೈಬೆರಳು ನೋಡಿಕೊಳ್ಳುತ್ತಾ. ಅವಳ ಮಾತಿಗೆ ಉತ್ತರಿಸುತ್ತಿದ್ದವ ಅವಳ ಕಾರಿನತ್ತ ಗಮನ ಕೊಟ್ಟ. ಏನೋ ಹೊಳೆದಂತಾಗಿ ಮಾತನಾಡದೆ ತಕ್ಷಣ ಕಾರ್ ಹತ್ತಿ ಡ್ರೈವರ್ ಸೀಟಿನಲ್ಲಿ ಕುಳಿತ ಅಭಿ. ನೋಡ ನೋಡುತ್ತಿದ್ದಂತೆ ಹಾಗೆ ಕುಳಿತವನನ್ನು ನೋಡಿ, ಏಯ್, ನನ್ನ ಕಾರ್ ಯಾಕೆ ಹತ್ತಿ ಕುತ್ಕೊಂಡಿದ್ಯಾ ನೀನು, ಇಳಿ ಕೆಳಗೆ ಎಂದಳು ಯಶು. ನಾನೀಗ ಫಂಕ್ಷನಿಗೆ ಹೋಗಬೇಕು, ಅರ್ಜೆಂಟ್ ಇದೆ ನನಗೆ, ಸೊ ನನಗೆ ಡ್ರಾಪ್ ಬೇಕು ಎಂದ. ಅವಳ ಕಾರ್ ಹತ್ತಿ ಕುಳಿತು ಅವಳಿಗೆ ಡ್ರಾಪ್ ಕೇಳುವ ರೀತಿಯೇ ಅದು. ಡ್ರಾಪ್ ಬೇಕಾದರೆ ಬೇಡ್ಕೋಬೇಕು, ಅದು ಬಿಟ್ಟು ನಿನ್ನ ಕಾರ್ ಹತ್ತಿ ಕುತ್ಕೊಂಡಿದೆಯಲ್ಲ, ಇಳಿ ಕೆಳಗೆ ಎಂದಳು ಡೋರ್ ತೆಗೆದು. ನೋ ನೋ, ನನಗೆ ಅರ್ಜೆಂಟ್ ಇದೆ, ಸೊ ಕುತ್ಕೋ ಬಾ, ನಾನೇ ಕಾರ್ ಡ್ರೈವ್ ಮಾಡ್ತೀನಿ ಎಂದ. ಅದೆಂತಹ ಸಲುಗೆ ಇವನದ್ದು ಅವಳ ಜೊತೆ, ಬಹುಶಃ ಶತ್ರು ಮಗಳೆಂಬ ಸಲುಗೆ ಇರಬೇಕು. ಏಯ್, ಏನಾಗಿದೆ ನಿನಗೆ? ನನ್ನ ಕಾರ್ ಹತ್ತಿ ನನಗೆ ಕುತ್ಕೋಬಾ ಅಂತ ಕರಿತಿದೆಯಲ್ಲ, ನಾನು ನಿನಗೆ ಡ್ರಾಪ್ ಕೊಡೋದಿಲ್ಲ, ಇಳಿ ಕೆಳಗೆ ಎಂದಳು ಜೋರು ಮಾಡುತ್ತಾ. ಅವಳ ಮಾತಿಗೆ ನಕ್ಕ ಅಭಿ. ಅರ್ಥವಾಗಲಿಲ್ಲ ಅವಳಿಗೆ ಅವನ ನಗು.
ಕಾರ್ ನಿಂದು, ಡ್ರೈವರ್ ಸೀಟಿನಲ್ಲಿ ಕುತ್ಕೊಂಡಿರೋದು ನಾನು, ಕೀ ಇರೋದು ನನ್ನ ಹತ್ರ. ಸೋ ಈಗ ನಿನ್ನನ್ನು ಬಿಟ್ಟು ನಾನು ಹೋಗಬಹುದು ಅಲ್ವಾ ಎಂದ ಮುಂದಿನ ರಸ್ತೆ ನೋಡುತ್ತಾ. ಅವನ ಮಾತು ಕೇಳಿ ತಲೆ ಗಿರ್ರೆಂದಿತು ಯಶಸ್ವಿನಿಗೆ. ತನ್ನ ಕಾರಿನಲ್ಲಿ ಕುಳಿತು ತನ್ನನ್ನೇ ಬಿಟ್ಟು ಹೋಗುವೆ ಎಂದರೆ ಕೋಪ ಬರುವುದಿಲ್ಲವೇ ಅವಳಿಗೆ? ಬರದೆ ಏನು, ನೆತ್ತಿಗೇರಿತು. ತಕ್ಷಣ ಕೀ ಎಳೆದುಕೊಳ್ಳಲು ಅವನ ಬಳಿ ಬಂದು ಕೈ ಚಾಚಿದಳು. ಅವಳಿಗಿಂತ ವೇಗವಾಗಿ ಕೀ ಹಿಡಿದು ಕುಳಿತ ಅಭಿ, ನೋ ನೋ ಯಶಸ್ವಿನಿ ವರ್ಧನ್, ಈ ಅಭಿರಾಮ್ ಮುಂದೆ ಇಷ್ಟೊಂದು ಜಾಣತನ ತೋರಿಸ್ಬೇಡ ನೀನು ಎಂದ. ಅವನ ಮಾತಲ್ಲಿ ಸಣ್ಣ ಅಹಂಕಾರವೂ ಇತ್ತು. ತಂದೆಯ ಗುಣ ಬಿಡದು. ಕೊಂದು ಬಿಡ್ತೀನಿ ಅಷ್ಟೇ ನಿನ್ನನ್ನು ಎಂದಳು ಯಶಸ್ವಿನಿ ಹಲ್ಲು ಕಡಿಯುತ್ತಾ. ಅಯ್ಯೋ, ಅದು ಆಗದಿರೋ ಮಾತು. ನೋಡು, ನನಗೆ ಲೇಟ್ ಆಗ್ತಿದೆ, ಬೇಗ ಕುತ್ಕೋ ಬಾ. ಹೇಗಿದ್ರೂ ನಿಮ್ಮಪ್ಪ ಅದೇ ಫಂಕ್ಷನ್ಗೆ ಬಂದಿರ್ತಾನೆ ತಾನೇ, ಬಾ ಕುತ್ಕೋ, ಡ್ರಾಪ್ ಮಾಡ್ತೀನಿ ಎಂದ ಮತ್ತೆ ಕಾಡುತ್ತಾ. ಏಯ್, ತಲೆ ಕೆಟ್ಟಿದ್ಯಾ ನಿನಗೆ? ನನ್ನ ಕಾರ್ ಹತ್ತಿ ನನಗೇನು ಡ್ರಾಪ್ ಕೊಡೋದು ನೀನು, ಇಳಿ ಕೆಳಗೆ ಎಂದಳು ಅವನ ಕೈ ಹಿಡಿಯುತ್ತಾ. ನೋ, ನಾನು ಇಳಿಯೋದಿಲ್ಲ, ಕುತ್ಕೋ ಬಾ ಸುಮ್ಮನೆ ನೀನು ಎನ್ನುತ್ತಾ ಅವಳಿಂದ ಕೈ ಬಿಡಿಸಿಕೊಳ್ಳಲು ಜೋರಾಗಿ ಎಳೆದನಷ್ಟೇ. ಕಾಲು ಎಡವಿ ಅವನ ಮೇಲೆಯೇ ಬಿದ್ದಳು ಯಶಸ್ವಿನಿ. ಅವನೆದೆಯ ಮೇಲೆ ಬಿದ್ದವಳ ಮೊಗ ಅವನ ಮೊಗದ ಸನಿಹವಿತ್ತು. ಅವನ ಮೈಗಂಟಿದ್ದ ಸುಗಂಧ ದ್ರವ್ಯ ಅವಳ ಮೂಗಿಗೆ ರಾಚುತ್ತಿತ್ತು. ಕಣ್ಣುಗಳ ನೋಟವೂ ಒಂದಾಗಿತ್ತು. ಎದೆ ಬಡಿತವೂ ಜೋರಾಗಿತ್ತು. ನಿಮಿಷ ಕಳೆಯುವ ಮೊದಲೇ ಎಚ್ಚೆತ್ತ ಅಭಿರಾಮ್ ತಕ್ಷಣ ಅವಳನ್ನು ತನ್ನಿಂದ ಸರಿಸಿ, ನೋಡು, ನಾನು ಕಾರಿನಿಂದ ಇಳಿಯೋದಿಲ್ಲ ಈಗ, ಸುಮ್ಮನೆ ಕೂತ್ಕೋ ಬಾ, ನಾನು ಅದೇ ಫಂಕ್ಷನ್ಗೆ ಹೋಗ್ತಿರೋದು. ನಿಮ್ಮಪ್ಪ ಏನಾದರೂ ಕೇಳಿದ್ರೆ ನಾನು ಹೇಳ್ತೀನಿ. ಈಗ ನೀನು ಬರೋದಿಲ್ಲ ಅಂದರೆ ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ ಎಂದ ಬೆದರಿಸುತ್ತಾ. ಅವನ ಮಾತಿಗೆ ಒಪ್ಪದೆ ಬೇರೆ ದಾರಿ ಇರಲಿಲ್ಲವಲ್ಲ ಇವಳಿಗೆ. ಹೇಳಿದಂತೆ ಮಾಡುವನೆಂದು ಮೊದಲೇ ಗೊತ್ತಿತ್ತು. ಹಾಗಾಗಿ ಕೋಪದಲ್ಲೇ ನಡೆದು ಬಂದು ಅವನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಅಭಿ ಕೀ ತಿರುಗಿಸಿದ. ಶಾಲೆಯ ಉದ್ಘಾಟನೆಯೆಂದು ಎಲ್ಲರೂ ಒಂದು ಕಡೆ ಸೇರಿದ್ದರು. ಯಶಸ್ವಿನಿ ಅಭಿಯ ಜಗಳ ಭಾರ್ಗವರವರಿಗೆ ತಿಳಿದಿಲ್ಲ. ಅವಳು ವರ್ಧನ್ ಮಗಳೆಂದು ಅಥರ್ವನಿಗೆ ತಿಳಿದಿಲ್ಲ. ಎಲ್ಲರೂ ಎದುರಾದಾಗ ಯಾವ ವಿಷಯ ಯಾರಿಗೆ ತಿಳಿಯುವುದೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.